ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, Daivashakthi ಕಾರ್ಯಕ್ರಮದ ಇಂದಿನ ಸಂಚಿಕೆಯಲ್ಲಿ ಕಾಳಸರ್ಪ ದೋಷ ಬಂದರೆ ಏನು ಮಾಡಬೇಕು, ಅದಕ್ಕೆ ಪರಿಹಾರ ಏನು ಎಂಬುದರ ಬಗ್ಗೆ ಈ ಸಂಚಿಕೆಯಲ್ಲಿ ತಿಳಿಸ್ತಾ ಇದ್ದೀನಿ. ಕಾಳಸರ್ಪ ದೋಷ ಬರಲು ಮೂಲ ಕಾರಣ ಏನು ಅಂತೇಳಿದ್ರೆ, ನಿಮ್ಮ ಜಾತಕದ ಲಗ್ನ ಭಾವದಿಂದ ಪಂಚಮ, ಸಪ್ತಮ ಮತ್ತು ಅಷ್ಟಮ ಈ ಸ್ಥಳದಲ್ಲಿ ಏನಾದರೂ ರಾಹು, ಕುಜ ಮತ್ತು ಕೇತು ಈ ಗ್ರಹಗಳು ಇದ್ದಿದ್ದೇ ಆದರೆ ನಿಮಗೆ ಸರ್ಪದೋಷ ಇದೆ ಅಂತ ಹೇಳ್ಬೋದು. ಈ ದೋಷ ಇದೆ ಅಂಥೇಳಿ ಹೆದರುವಂಥ ಅವಶ್ಯಕತೆ ಇಲ್ಲ. ಇದಕ್ಕೆ ಸರಳ ರೀತಿಯಲ್ಲಿ ನಮ್ಮಲ್ಲಿ ಖಂಡಿತವಾಗಿ ಪರಿಹಾರವಿದೆ. ಆ ಪರಿಹಾರವನ್ನು ಮಾಡಿ ಹಾಕಿದ್ದೇ ಆಗಿದ್ದಲ್ಲಿ ಖಂಡಿತವಾಗಿ ಈ ದೋಷದಿಂದ ಸರ್ವ ರೀತಿಯಲ್ಲಿ ಹೊರಗಡೆ ಬರ್ಬೋದು. ಈ ಕಾಳಸರ್ಪ ದೋಷಕ್ಕೆ ವಿಶೇಷವಾಗಿರೋ ಒಂದು ದೇವಸ್ಥಾನ ಇದೆ, ಕಾಳಹಸ್ತಿ ದೇವಸ್ಥಾನ ಅಂತ ನೀವು ಕೇಳಿರ್ಬೋದು. ಆ ಕಾಳಹಸ್ತಿ ದೇವಸ್ಥಾನದಲ್ಲಿ ಅಲ್ಲಿ ಹೇಳುವಂಥ ವಿಧಿವಿಧಾನದ ಮೂಲಕದಲ್ಲಿ ನೀವು ಪರಿಹಾರ ಪೂಜೆ ಪುನಸ್ಕಾರವನ್ನು ಮಾಡಿದ್ದೇ ಆಗಿದ್ದಲ್ಲಿ ಖಂಡಿತವಾಗಿ ಈ ದೋಷಕ್ಕೆ ನಿಮಗೆ ಶಾಶ್ವತ ಪರಿಹಾರ ಸಿಕ್ಕೇ ಸಿಗುತ್ತೆ. ಅಥವಾ ನಿಮಗೆ ಅಲ್ಲಿ ಹೋಗಿ ಮಾಡಲು ಅನಾನುಕೂಲ ಇದ್ದರೆ ಆ ದೋಷವನ್ನು ನಿಮ್ಮ ಮನೆಯಲ್ಲಿ ಸಹ ಪರಿಹಾರವನ್ನು ಮಾಡಿಕೊಳ್ಳಬಹುದು. ಮನೆಯಲ್ಲಿ ಮಾಡುವಂಥ ವಿಧಾನ ಹೇಗೆ ಅಂತೇಳಿದ್ರೆ, ಮನೆಯ ದೇವರ ಕೋಣೆಯಲ್ಲಿ ಒಂದು ಬೆಳ್ಳಿ ಸರ್ಪದ ಮೂರ್ತಿಯನ್ನು ಇಡಬೇಕು. ಅದಕ್ಕೆ ದಿನನಿತ್ಯ ಅಂದರೆ 48 ದಿನಗಳ ಮಟ್ಟಿಗೆ ಹಾಲಿನ ಅಭಿಷೇಕವನ್ನು ಮಾಡಬೇಕು. ಹಾಗೆಯೇ ದಿನನಿತ್ಯ ಹಾಲಿನ ನೈವೇದ್ಯನ ಕೂಡ ಇಡಬೇಕು. ಅನ್ನ ಹಾಲು ಆಗಿರ್ಬೋದು ಅಥವಾ ಬರೀ ಹಾಲಾಗಿರ್ಬೋದು, ಅನ್ನ ಮೊಸರು ಆಗಿರ್ಬೋದು, ಈ ಥರ ಯಾವುದಾದ್ರೂ ಒಂದು ಅನ್ನಕ್ಕೆ ಸಂಬಂಧಪಟ್ಟ ಹಾಗೆ ಸಿಹಿ ನೈವೇದ್ಯವನ್ನು ಇಡುವುದರಿಂದ ಈ ದೋಷಗಳಿಂದ ಸಂಪೂರ್ಣವಾಗಿ ಮುಕ್ತ ಹೊಂದಿರ. ಈ ವಿಧಾನವನ್ನು ಮಾಡಿ ಈ ಸರ್ಪದೋಷದಿಂದ ಸಂಪೂರ್ಣವಾಗಿ ಮುಕ್ತ ಹೊಂದಿ. ಇದೇ ರೀತಿಯಲ್ಲಿ ನಿಮಗೇನಾದರೂ ಬೇರೆ ವಿಷಯಗಳೇನಾದರೂ ಸಮಸ್ಯೆಗಳಿದ್ದಲ್ಲಿ ಮತ್ತು ಈ ವಿಷಯಗಳ ಬಗ್ಗೆ ಏನಾದರೂ ನಿಮಗೆ ಬೇರೆ ಒಂದು ಅಭಿಪ್ರಾಯ ಇದ್ದಲ್ಲಿ ಫೋನ್ ಮೂಲಕ ವಿಷಯಗಳನ್ನು ತಿಳಿಸಿ ಪರಿಹಾರವನ್ನು ಕಂಡುಕೊಳ್ಳಿ. ಧನ್ಯವಾದಗಳು.